ಈ ವಿಡಿಯೋಲಿ ಎಷ್ಟೊಂದು ಸುದ್ದಿಗಳನ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ, ಆಯಿತಾ? ಮೊದಲನೇ ಸುದ್ದಿ ಏನು ಅಂತಂದರೆ, KFI new update ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಕಾಟೇರನ ಕಿಕ್ ಫ್ಯಾನ್ ಮೇಡ್ ವಿಡಿಯೋ ಸಾಂಗ್ನ ಬಿಡುಗಡೆ ಮಾಡಿದ್ದಾರೆ, ಆಯಿತಾ? ಸುಮಾರು 12,000 ವೀಕ್ಷಣೆಯನ್ನು ಪಡ್ಕೊಂಡಿದೆ. ನೀವೆಲ್ಲರೂ ಹೋಗ್ಬಿಟ್ಟು ಒಂದ್ಸಲ ನೋಡಿ, ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನನ್ನಿಸ್ತು ಕಮೆಂಟ್ ಮಾಡಿ. ನೀವು ಮಾಡೋ ಕಮೆಂಟು ಡೆವಿಲ್ಗೂ ಕಿಕ್ ಹತ್ಬೇಕು ಅವ್ರಿಗೆ, ಒಂದು ಇನ್ನೊಂದು ಮತ್ತೊಂದು ಸಾಂಗ್ ಮಾಡೋಕ್ಕೆ. ಅಷ್ಟರ ಮಟ್ಟಿಗೆ ಅವರಿಗೆ ಪ್ರೀತಿ ಸಪೋರ್ಟ್ ಕೊಡಿ ಅಂತ ನಾನು ನನ್ನ ಕಡೆಯಿಂದ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಈ ಸಾಂಗ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಂಗೆ ಗೊತ್ತು ನೀವೆಲ್ಲರೂ ಓಪನ್ ಮಾಡ್ತೀರಾ, ನೋಡ್ತೀರಾ, ಪ್ರೀತಿ ಕೊಡ್ತೀರಾ, ಸಪೋರ್ಟ್ ಮಾಡ್ತೀರಾ ಅವರಿಗೆ ಅಂತ. ನೆಕ್ಸ್ಟ್ ಬಂದು ಅತ್ತಿ ಬೆಲೆಯಿಂದ ಡ್ರೋನ್ ಶಾಟ್ನ ತೆಗೆದ್ಬಿಟ್ಟು ದರ್ಶನ್ ಅವರ ಅಭಿಮಾನಿಗಳು ಕಳಿಸ್ಕೊಟ್ಟಿದ್ದಾರೆ. ಕಾಟೇರ ಮೂವಿ ಪ್ರಮೋಟ್ ಮಾಡಿದ್ದಾರೆ. ದೊಡ್ಡ ದೊಡ್ಡಾಗಿ ಬ್ಯಾನರ್ಸು, ಬಟಿಂಗ್ಸು, ಕಟ್ ಹೌಸ್ಗಳೆಲ್ಲ ಹಾಕ್ಸಿದ್ದಾರೆ. ಕ್ರಾಂತಿ ರಿಲೀಸ್ ಟೈಮಲ್ಲೂ ಕೂಡ ತುಂಬ ಭರ್ಜರಿಯಾಗಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿದರು. ಅವಾಗ ನಾನು ಶೂಟ್ ಮಾಡೋಕ್ಕೋಗಿದ್ದೆ. ಈ ಬ್ಯಾನರ್ ಬಟಿಂಗ್ಸಲ್ಲಿ ಕಟೌಟ್ಸ್ಗಳಲ್ಲೆಲ್ಲ ಇವ್ರ ಮುಖ ನೋಡ್ತಾ ಇದ್ದರೆ ನಂಗೆ ನೆನಪಾಗ್ತಾ ಇದೆ ಅವರೆಲ್ಲರೂ. ಇವಾಗ ನೋಡ್ತಾ ಇದ್ದೀರಲ್ಲ, ಇದನ್ನು ಕಟ್ಸಿರೋದು ದರ್ಶನ್ ಅವ್ರ ಅಭಿಮಾನಿಗಳೇ. ಕ್ರಾಂತಿ ಟೈಮಲ್ಲಿ, ರಿಲೀಸ್ ಟೈಮಲ್ಲಿ ಇದಕ್ಕೆಲ್ಲ ದೊಡ್ಡ ದೊಡ್ಡದಾಗಿ ಕಲರ್ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿ ಇನ್ನೂ ದೊಡ್ಡದಾಗಿ ಪ್ರಚಾರ ಮಾಡಿದರು. ನಂಗೆ ನೆನಪಾಗ್ತಾ ಇದೆ ಆ್ಯಕ್ಚುಲಿ. ನೋಡಿ, ದರ್ಶನ್ ಅವರೆಷ್ಟು ಪುಣ್ಯ ಮಾಡಿದ್ದಾರೆ ಅಂತ. ಒಬ್ಬೊಬ್ಬರು ಅಭಿಮಾನಿಗಳು ಒಂದೊಂದು ರೀತಿ ಪ್ರೀತಿ ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ. ಈ ಡ್ರೋನ್ ಇಟ್ಕೊಂಡಿರೋರು ಡ್ರೋನ್ ಶಾಟ್ ತೆಗೆದು ಅದನ್ನು ಎಡಿಟ್ ಮಾಡಿ ಏನೇನೋ ಮ್ಯೂಸಿಕ್ ಎಲ್ಲ ಹಾಕಿ ಪಾಪ ಕಳಿಸ್ಕೊಟ್ರು. ಬೆಳಗ್ಗೆನೇ ಕಳಿಸ್ಕೊಟ್ರು. ನಾನು ಇವಾಗ ಸ್ಟೋರಿ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ಕೆಲಸ 2-3 ದಿನ ಆಗಿದೆ, ಆಯಿತಾ? ಈ ಮುದ್ದಾದ ಮಗುಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕಾಳುಗಳನ್ನ ಬಳಸಿ ಕಾಟೇರ dboss December 29ಕ್ಕೆ ರಿಲೀಸ್ ಡೇಟ್ ಅಂತ ಹಾಕಿದ್ದಾರೆ. ಕಾಳುಗಳನ್ನ, ತರಕಾರಿಗಳನ್ನ, ಫ್ಲವರ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇದೊಂದೇ ಅಲ್ಲ, ಎಷ್ಟು ಜನ ಮಕ್ಕಳಿಗೆ ಪಂಚೆ ಮತ್ತು ಹಸಿರು ಶಾಲನ್ನ ಹಾಕಿ ಈ ರೀತಿ ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ಒಂದು ಥೀಮ್ ಮಾಡಿಕೊಂಡು ಕಾಟೇರ ರಿಲೀಸ್ ಆಗ್ತಿರೋದ್ರಿಂದ ಈ ರೀತಿ ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಟ್ ಮಾಡಿದ್ದಾರೆ. ಈ ಅಭಿಮಾನಿಗಳು ನೋಡಿ ಪೋಸ್ಟರ್ಗಳನ್ನ ತಗೊಂಡು ಸ್ಟೇಡಿಯಮ್ಗೆ ಹೋಗಿ ಕ್ರಿಕೆಟ್ ನೋಡ್ತಾ ಅಲ್ಲೂ ಕೂಡ ಕಾಟೇರನ ಪ್ರಮೋಟ್ ಮಾಡಿರೋದು ಕಂಡು ಬರ್ತಾ ಇದೆ. ಕಾಟೇರ ರಿಲೀಸ್ಗೆ ಬಂದ್ರೂ ಎಷ್ಟೊಂದು ಸಲ ನಾನು ನ್ಯೂಸ್ ಮಾಡ್ಬೇಕಾದ್ರೆ ಕ್ರಾಂತಿ ಕ್ರಾಂತಿ ಅಂತಲೇ ಬಾಯಿಗೆ ಬರುತ್ತೆ. ಈವನ್ ನಾನು ಅಷ್ಟೇ ಎಷ್ಟೊಂದು ಕಡೆ ಬೈಟ್ಸ್ ತೊಗೊಳ್ಬೇಕಲ್ಲ ಹೋದಾಗೆಲ್ಲರೂ ಅವರು ಮಿಸ್ಸಾಗಿ ಕಾಟೇರ ಬದಲು ಕ್ರಾಂತಿ ಹೇಳ್ತಾಯಿದ್ರು. ಅಷ್ಟರ ಮಟ್ಟಿಗೆ ಕ್ರಾಂತಿ ಎಲ್ಲರ ಮೈಂಡಲ್ಲೂ ಉಳ್ಕೊಂಬಿಟ್ಟಿದೆ ಅಂದರೆ ತಪ್ಪಾಗಲ್ಲ. ಆಮೇಲೆ ಎಷ್ಟು ಜನ ಬ್ಯಾನರ್ಸ್ಗಳನ್ನ ಮಾಡಿಸಿದ್ದಾರೆ ಅಂದರೆ ಲೆಕ್ಕ ಇಲ್ಲದಷ್ಟು ಪೋಸ್ಟರ್ಗಳನ್ನ ಮಾಡಿಸಿದ್ದಾರೆ. ಎಷ್ಟು ಜನ ಕಳಿಸಿದ್ದಾರೆ ಅಂದರೆ ಈಗ ತುಂಬ ಊರಿಂದ ಎಲ್ಲ ಕಳಿಸಿದ್ದಾರೆ, ಒಂದೊಂದು, ಎರಡೆರಡು, ಮೂರು ಮೂರು ಈ ಥರ ಅಷ್ಟು ಇದೆ ನನ್ನ ಹತ್ರ. ಬರೀ ಅದನ್ನಿಟ್ಕೊಂಡು ನಾನು ಏನು ಹೇಳೋಕ್ಕಾಗತ್ತೆ? ಒಂದೊಂದು ಪೋಸ್ಟರ್ ಕಳಿಸಿದ್ರೆ ಅದನ್ನು 2 ನಿಮಿಷ 3 ನಿಮಿಷ ನಾನು ಸ್ಟೋರಿ ಮಾಡೋಕ್ಕಾಗಲ್ಲ. ಯೂಶ್ವಲಿ ನಾನೊಂದು ಸ್ಟೋರಿ ಮಾಡಿದ್ರೆ ಮಿನಿಮಮ್ ಅಂದರೂ 3 ನಿಮಿಷ ಮಾಡ್ತೀನಿ. ಈ ಥರ ಇಂಡಿವಿಜುವಲಾಗಿ ಕಳಿಸಿದಾಗ ನನಗೆ ಸ್ಟೋರಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ವೀಡಿಯೋಸ್ ಇತ್ತು ಅಂದರೆ ಏನೋ ಹೇಳ್ಬಿಡ್ಬೋದು, ಅಥವಾ ಏನಾದರೂ ಕೆಲಸ ಮಾಡಿದರೆ ಏನಾದರೂ ಹೇಳ್ಬೋದು. ಬಟ್ ದರ್ಶನ್ ಅವ್ರ ಮೇಲಿರೋ ಪ್ರೀತಿಗೆ ಈ ರೀತಿ ಬ್ಯಾನರ್ಗಳನ್ನ ಮಾಡಿಸಿದ್ರೆ, ಅವ್ರ ಊರಲ್ಲಿ ಹಾಕಿದ್ದಾರೆ, ಅವ್ರ ಥಿಯೇಟ್ರಲ್ಲಿ ಹಾಕಿದ್ದಾರೆ, ಇದು ಲೆಕ್ಕವಿಲ್ಲದಷ್ಟು. ಇಷ್ಟಾದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.